ಹಲೋ ವೀಕ್ಷಕರೇ, welcome to Sarasu vlogs. ಎಲ್ಲ ವೀಕ್ಷಕರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೀವೇ ನಿಮ್ಮ ಕೈಯಾರ ಈ ಗಣೇಶ ಚತುರ್ಥಿಗೆ ಪ್ರಕೃತಿ ಸ್ನೇಹಿ ಗಣಪನನ್ನು ತಯಾರಿಸ್ಕೋಬಹುದು. ಇದು ಮಣ್ಣಿನಲ್ಲಾದರೂ ಮಾಡ್ಕೋಬಹುದು, ಈ ರೀತಿ ಅರಿಶಿನ ಹಾಗೂ ಗೋಧಿ ಹಿಟ್ಟಿನಿಂದ ಆದರೂ ಮಾಡ್ಕೋಬಹುದು. ಇವತ್ತು ನಾನು ಅರಿಶಿನ ಹಾಗೂ ಗೋಧಿ ಹಿಟ್ಟಿನಿಂದ ಪ್ರಕೃತಿ ಸ್ನೇಹಿ ಗಣೇಶನ ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನಿಲ್ಲಿ ಕಾಲು ಕಪ್ಪಷ್ಟು ಅರಿಶಿನ ತಗೊಂಡಿದ್ದೀನಿ. ಹಾಗೆ ಕಾಲು ಕಪ್ಪಿಗಿಂತ ಸ್ವಲ್ಪ ಜಾಸ್ತಿ ಗೋಧಿ ಹಿಟ್ಟು, ಒಂದು ಅರ್ಧ ಸ್ಪೂನ್ ತುಪ್ಪ, ಹಾಗೆ ಒಂದು ಸ್ಪೂನಷ್ಟು ಸಕ್ಕರೆ ಪುಡಿನ ಸೇರಿಸ್ಕೊಂಡಿದ್ದೀನಿ. ಇದೆಲ್ಲವನ್ನು ಚೆನ್ನಾಗಿ ಬೆರೆಸ್ಕೊಂಡು ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಚಪಾತಿ ಹಿಟ್ಟಿನ ಹದಕ್ಕಿಂತ ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ಗಣೇಶನ ನಾವು ಈಸಿಯಾಗಿ ಮನೆಯಲ್ಲಿ ಪ್ರಿಪೇರ್ ಮಾಡ್ಕೋಬಹುದು. ಈ ಗಣೇಶ ಹಬ್ಬದ ಮಹತ್ವದ ಬಗ್ಗೆ ನನಗೆ ತಿಳಿದಿರ್ತಕ್ಕಂಥ ಕೆಲವು ವಿಷಯಗಳನ್ನು ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ. ಈ ಹಬ್ಬ ಹಿಂದೂ ಧರ್ಮದ ಅತ್ಯಂತ ಜನಪ್ರಿಯ ಹಬ್ಬ ಅಂತ ಹೇಳಬಹುದು. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ಥಿ ತಿಥಿಯಂದು ಈ ಹಬ್ಬನ ಆಚರಣೆ ಮಾಡ್ತಾರೆ. ಈ ಹಬ್ಬನ 10 ದಿನಗಳವರೆಗೂ ಸಹ ಆಚರಣೆ ಮಾಡ್ತಾರೆ. ಗಣಪತಿ ವಿದ್ಯೆ ಹಾಗೆಯೇ ಜ್ಞಾನದ ಅಧಿಪತಿಯಾಗಿರ್ತಾರೆ, ಸಂಪತ್ತಿನ ಅಧಿನಾಯಕ ಸಹ ಆಗಿರ್ತಾರೆ. ಯಾವುದೇ ಪೂಜೆ ಆಗಲಿ ಮೊದಲು ಗಣೇಶನಿಗೆ ನಾವು ಪೂಜೆ ಮಾಡಿ ನಂತರನೇ ಬೇರೆ ಪೂಜೆಗಳನ್ನು ಸ್ಟಾರ್ಟ್ ಮಾಡ್ಕೋಬೇಕಾಗಿರತ್ತೆ. ಈ ರೀತಿ ಗಣಪತಿ ಎಲ್ಲ ಗಣಗಳಿಗೂ ಅಧಿಪತಿಯಾಗಿರ್ತಾರೆ. ಈ ಗಣೇಶನ ಹುಟ್ಟಿನ ಬಗ್ಗೆ ನಿಮಗೆ ಹೇಳ್ತಾ ಇದ್ದೀನಿ. ಸ್ವರ್ಣಗೌರಿಯ ಮಾನಸ ಪುತ್ರ ಈ ಗಣೇಶ. ಒಂದು ದಿನ ಗೌರಿದೇವಿ ಸ್ನಾನಕ್ಕೆ ಹೋದಾಗ ಚಂದನದಿಂದ ಗಣಪತಿಯನ್ನು ಮಾಡಿ ಮನೆಗೆ ನೀನು ಕಾವಲಾಗಿರು, ಯಾರು ಬಂದರೆ ಒಳಗಡೆ ಬಿಡಬೇಡ ಅಂತ ಹೇಳಿ ಸ್ನಾನಕ್ಕೆ ಹೋಗ್ತಾರೆ ಗೌರಿ ಮಾತೆ. ಗಣೇಶ ಮನೆಗೆ ಕಾವಲಾಗಿರ್ತಾರೆ. ಅದೇ ಸಮಯದಲ್ಲಿ ಈಶ್ವರ ಬರ್ತಾರೆ, ಅವರನ್ನು ಸಹ ಒಳಗಡೆ ಬಿಡೋದಿಲ್ಲ. ಇಬ್ಬರಿಗೂ ವಾಗ್ವಾದ ನಡೆಯುತ್ತೆ. ಆವಾಗ ಕೋಪಗೊಂಡ ಶಿವ ಗಣೇಶನ ತಲೆಯನ್ನು ಕಡಿತಾರೆ. ಸ್ನಾನ ಮುಗಿಸಿ ಬಂದ ಗೌರಿ ಮಾತೆ ಇದನ್ನು ನೋಡಿ ತುಂಬ ರೋದನಗೊಳ್ತಾರೆ. ಆವಾಗ ಈಶ್ವರ ತನ್ನ ಗಣಗಳನ್ನು ಕರೆದು ಉತ್ತರ ದಿಕ್ಕಿನಲ್ಲಿ ಯಾವುದಾದ್ರೂ ಜೀವಿ ತಲೆ ಇಟ್ಟು ಮಲಗಿದರೆ ಅದನ್ನು ಕಡಿದು ತನ್ನಿ ಅಂತ ಹೇಳ್ತಾರೆ. ಆವಾಗ ಅವರಿಗೆ ಆನೆಯ ಮರಿ ಕಾಣಿಸುತ್ತೆ. ಅದರ ತಲೆಯನ್ನು ಕಡಿದು ತರ್ತಾರೆ. ಅದನ್ನು ಗಣೇಶನ ಶರೀರಕ್ಕೆ ಶಿವ ಇಟ್ಟು ಮರುಜೀವವನ್ನು ಕೊಡ್ತಾರೆ. ಗಣೇಶನಿಗೆ ಮರುಜೀವ ಬಂದ ಸಂಕೇತವಾಗಿ ಗಣೇಶನ ಹುಟ್ಟಿಗೆ ಕಾರಣವಾದ ದಿನವನ್ನು ಈ ಗಣೇಶ ಚತುರ್ಥಿ ಅಂತ ಕರೀತಾರೆ. ಈ ದಿನ ಭಕ್ತರು ಗಣೇಶನಿಗೆ ಇಷ್ಟವಾಗಿರ್ತಕ್ಕಂಥ ಪಂಚಕಜ್ಜಾಯ ಹಾಗೆ ಮೋದಕ ಕಡುಬನ್ನು ಮಾಡಿ ಗಣೇಶನಿಗೆ ವಿವಿಧ ರೀತಿಯ ಪತ್ರೆಗಳು ಹಾಗೆ ಪುಷ್ಪಗಳಿಂದ ಅರ್ಚನೆಯನ್ನು ಮಾಡ್ತಾರೆ. ಗಣೇಶನಿಗೆ ಪ್ರಿಯವಾಗಿರ್ತಕ್ಕಂಥ ಗರಿಕೆ ಹುಲ್ಲಿನಿಂದ ಸಹ ಪೂಜೆಯನ್ನು ಸಲ್ಲಿಸ್ತಾರೆ. ಇವಾಗ ಮನೆಗಳಲ್ಲೇ ಅಲ್ಲದೆ ಗಣೇಶನ ಪೂಜೆಯನ್ನು ಬೀದಿ ಬೀದಿಗಳಲ್ಲೂ ಗಣೇಶನ ಕೂರಿಸೋ ಪದ್ಧತಿ ಬಂದಿದೆ. ಮೊದಲೆಲ್ಲ ಮಣ್ಣಿನಿಂದ ಮಾಡಿದ ಗಣೇಶನ ಪೂಜೆ ಮಾಡ್ತಾಯಿದ್ರು. ಕಾಲ ಬದಲಾದಂತೆ ಬಣ್ಣ ಬಣ್ಣಗಳ ಗಣೇಶ ಬೀದಿಗೆ ಬಂದಿಳಿದಿದೆ. ಇದು ನೀರಲ್ಲಿ ಬಿಟ್ಟರೂ ಸಹ ಕರಗೋದಿಲ್ಲ. ಅದರಲ್ಲಿರ್ತಕ್ಕಂಥ ಕಲರ್ಸು ನೀರಲ್ಲಿ ಸೇರಿದ್ರೆ ಅದರಲ್ಲಿರ್ತಕ್ಕಂಥ ಜೀವಿಗಳ ಪ್ರಾಣಕ್ಕೇ ಹಾನಿ ಆಗ್ತಾಯಿದೆ. ಆದಷ್ಟು ಎಲ್ಲರೂ ಪ್ರಕೃತಿ ಸ್ನೇಹಿ ಗಣೇಶನ ತಯಾರು ಮಾಡಿ ಪೂಜೆನ ಮಾಡಿ ಇದನ್ನು ವಿಸರ್ಜನೆ ಮಾಡಿದ್ರೆ ಪ್ರಕೃತಿಗೂ ಸಹ ತುಂಬ ಒಳ್ಳೆಯದಾಗುತ್ತೆ. ಗಣೇಶ ಹಬ್ಬದ ಹಿಂದಿನ ದಿನ ಗೌರಿ ಹಬ್ಬವನ್ನು ಮಾಡ್ತಾರೆ. ಗೌರಿ ವರ್ಷಕ್ಕೊಮ್ಮೆ ಭೂಲೋಕಕ್ಕೆ ಬರ್ತಾಳೆ. ಅವರನ್ನು ಕರ್ಕೊಂಡೋಗೋದಕ್ಕೆ ಮಾರನೇ ದಿನ ಗಣೇಶ ಬರ್ತಾನೆ ಅನ್ನೋ ಒಂದು ಕಥೆನೂ ಸಹ ಇದೆ. ಗೌರಿ ಹಬ್ಬದ ದಿನದಂದು ಹೆಣ್ಣು ಮಕ್ಕಳು ತಮ್ಮ ಸೌಭಾಗ್ಯಕ್ಕಾಗಿ ಹಾಗೆ ಕಂಕಣ ಭಾಗ್ಯ ಕೂಡಿ ಬರೋದಕ್ಕಾಗಿ ಪೂಜೆನ ಮಾಡ್ತಾರೆ, ವ್ರತನ ಮಾಡ್ಕೊತಾರೆ. ಗೌರಿಯನ್ನು ಷೋಡಶೋಪಚಾರಗಳಿಂದ ಪೂಜೆನ ಮಾಡ್ತಾರೆ. ಹಾಗೆ ಮಾರನೇ ದಿನ ಅಜ್ಜಿ ಮನೆಗೆ ಗಣೇಶ ಬಂದು ಗೌರಿ ಮಾತೆನ ಕರ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾರೆ. ಆ ದಿನ ಗಣೇಶ ಕಡುಬನ್ನು ಹೊಟ್ಟೆ ತುಂಬ ತಿಂದು ಹೊಟ್ಟೆ ಹೊಡೆಯೋ ಅನುಭವ ಆಗುತ್ತೆ ಅನ್ನೋವಾಗ ಸರ್ಪನ ತಗೊಂಡು ಹೊಟ್ಟೆಗೆ ಕಟ್ಕೊತಾರೆ. ಇದನ್ನು ನೋಡ್ತಾ ಇದ್ದಂಥ ಚಂದ್ರ ನಗಿತಾರೆ. ಕೋಪಗೊಂಡ ಗಣೇಶ ಅವರಿಗೆ ಶಾಪನ ಕೊಡ್ತಾರೆ. ಈ ಚತುರ್ಥಿಯೊಂದು ನಿನ್ನನ್ನು ನೋಡಿದ್ರೆ ಅವರು ಆಪತ್ತಿಗೆ ಒಳಗಾಗ್ತಾರೆ ಅಂತ ಶಾಪ ಕೊಡ್ತಾರೆ. ಆದ್ದರಿಂದ ಚತುರ್ಥಿಯಂದು ಚಂದ್ರ ದರ್ಶನ ಮಾಡಬಾರದು ಅಂತ ಹೇಳ್ತಾರೆ. ಹೀಗೆ ಪುರಾಣಗಳಲ್ಲಿ ಹಲವಾರು ಕಥೆಗಳಿವೆ ಗಣೇಶ ಹಬ್ಬ ಆಚರಣೆ ಬಗ್ಗೆ. ಕೆಲವೊಂದು ಕಡೆ ಗೌರಿ ಹಬ್ಬದ ದಿನ ಹೆಣ್ಮಕ್ಕಳಿಗೆ ಅರಿಶಿನ ಕುಂಕುಮವನ್ನು ತಗೊಂಡೋಗಿ ಕೊಡ್ತಾರೆ. ಇಲ್ಲ ಅಂದರೆ ತವರು ಮನೆಗೆ ಅವರನ್ನೇ ಬರಮಾಡಿಕೊಂಡು ಅವ್ರಿಗೆ ಇಷ್ಟ ಆಗಿರ್ತಕ್ಕಂಥ ಅಡುಗೆಗಳನ್ನು ಮಾಡಿಕೊಟ್ಟು ಅವರಿಗೆ ಅರಿಶಿನ ಕುಂಕುಮ ಬಟ್ಟೆ ಎಲ್ಲ ತಂದು ಕೊಡೋ ಪದ್ಧತಿ ಸಹ ಇದೆ. ಮನೆಗೆ ಬರ್ತಕ್ಕಂಥ ಹೆಣ್ಣು ಮಗಳನ್ನು ಗೌರಿ ಸಂಕೇತವಾಗಿ ಹಾಗೆ ವರ್ಷಕ್ಕೊಮ್ಮೆ ನಮ್ಮ ಹೆಣ್ಣು ಮಗುನ ನೆನೆಸ್ಕೊಳ್ಳೋ ಪದ್ಧತಿಯಾಗಿ ಸಹ ಇದು ಬಂದಿದೆ.
ಈ ಹಬ್ಬ ಹಲವಾರು ಪದ್ಧತಿಗಳನ್ನು ಹಾಗೆ ಮಹತ್ವವನ್ನು ನಮಗೆ ತಿಳಿಸ್ಕೊಡುತ್ತೆ. ನಾವು ಮನೆಯಲ್ಲೇ ಮುದ್ದಾದ ಗಣಪತಿಯನ್ನು ಎಷ್ಟು ಸುಂದರವಾಗಿ ರೆಡಿ ಮಾಡ್ಕೋಬಹುದು ನೋಡಿ. ಗಣೇಶನಿಗೆ ಕಣ್ಣುಗಳಾಗಿ ಇಲ್ಲಿ ಕಾಳು ಮೆಣಸನ್ನು ಇಟ್ಟಿದ್ದೀನಿ. ಹಾಗೆ ಜನಿವಾರನ ಹಾಕ್ತಾಯಿದ್ದೀನಿ. ದಂತಗಳಾಗಿ ಇಲ್ಲಿ ಟೂತ್ ಪಿಕ್ಕನ್ನು ಕಟ್ ಮಾಡಿ ಇಟ್ಟಿದ್ದೀನಿ. ಹಾಗೆ ಕಡುಬನ್ನು ಮಾಡಿ ಇಟ್ಟಿದ್ದೀನಿ. ಗಣೇಶನ ವಾಹನವಾದ ಮೂಷಿಕವನ್ನು ಸಹ ಮಾಡಿ ಇಟ್ಟಿದ್ದೀನಿ. ಅದಕ್ಕೂ ಸಹ ಒಂದು ಕಡುಬನ್ನು ಇಟ್ಟು ಅದಕ್ಕೆ ವೈಟ್ ಪೇಂಟನ್ನು ಹಚ್ತಾ ಇದ್ದೀನಿ. ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ. ನೋಡಿದ್ರಲ್ವಾ, ಪ್ರಕೃತಿ ಸ್ನೇಹಿ ಗಣೇಶನ ನಾವು ಮನೆಯಲ್ಲೇ ಮಾಡಿಕೊಂಡು ಅದನ್ನು ವಿಸರ್ಜನೆ ಮಾಡಿದಾಗ ನೀರಲ್ಲಿ ಬಿಟ್ಟರೆ ಅದು ಕರಗುತ್ತೆ. ಹಾಗೆ ನೀರಲ್ಲಿರ್ತಕ್ಕಂಥ ಜಲಚರಗಳಿಗೆ ಯಾವುದೇ ತೊಂದರೆ ಆಗೋದಿಲ್ಲ. ಪ್ರಕೃತಿನೂ ಸಹ ಸುಂದರವಾಗಿರತ್ತೆ, ಕೊಳೆ ಆಗೋದಿಲ್ಲ, ಗಲೀಜಾಗೋದಿಲ್ಲ. ಹಾಗೆ ಇದೆಲ್ಲ ರೆಡಿ ಮಾಡ್ಕೊಂಡ ನಂತರ ನಾವು ದೇವರಿಗೆ ಕಿರೀಟವಾಗಿ ಸಿದ್ಧ ಮಾಡಿಕೊಂಡು ನಮಗೆ ಇಷ್ಟ ಬಂದಿದ್ದ ರೀತಿಯಲ್ಲಿ ಸಿಂಗಾರ ಮಾಡ್ಕೋಬಹುದು. ಜೈ ಗಣೇಶ.